ಹಾಯ್ ಎಲ್ಲರಿಗೂ ನಮಸ್ತೆ, Sangeetha pakashaleಗೆ ಸ್ವಾಗತ. ನೀವೇನಾದ್ರು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾನು ಹೋಟೆಲ್ ಸ್ಟೈಲಲ್ಲಿ, ಹೋಟೆಲಲ್ಲಿ ಎಷ್ಟು ಸಾಫ್ಟಾಗಿ ಟೇಸ್ಟಿಯಾಗಿ ಹಾಗೆ ಮೆತ್ತಗಿರೋ ಇಡ್ಲಿ ಸಿಗುತ್ತೆ, ಅದೇ ಥರ ನಾನು ಮನೆಯಲ್ಲೇ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸೂಪರ್ ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಚಿಕ್ಕ ಚಿಕ್ಕ ಮಕ್ಳಿಗಾಗಿರ್ಬೋದು, ವಯಸ್ಸಾಗಿರೋರ್ಗಾಗಿರ್ಬೋದು, ಎಲ್ಲರಿಗೂ ತಿನ್ನೋಕ್ಕೆ ತುಂಬ ಈಸಿ ಆಗುತ್ತೆ. Okay, let's start. ಇವಾಗ ಒಂದು ಬೌಲ್ ತಗೊಂಡು ಒಂದು ಗ್ಲಾಸಲ್ಲಿ ದಪ್ಪಕ್ಕಿನ ಹಾಕ್ತಾ ಇದ್ದೀನಿ ನೋಡಿ. ಒಂದು ಗ್ಲಾಸಷ್ಟು ದಪ್ಪಕ್ಕಿನ ಹಾಕೋಬೇಕು, ನೀವು ಮೆಷರ್ ಮಾಡಿಕೊಂಡು ಹಾಕ್ಕೊಳ್ಳಿ. ನೆಕ್ಸ್ಟ್ ಉದ್ದಿನಬೇಳೆ 1 ಕಪ್ಪಷ್ಟು, ಒಂದು ಸ್ವಲ್ಪ ಮೆಂತೆ 1 ಟೇಬಲ್ ಸ್ಪೂನಷ್ಟಿದೆ ಅಷ್ಟೇ. ಒಂದು ಸ್ವಲ್ಪ ಮೆಂತೆ ಹಾಕ್ಕೊಳ್ಳಿ. ಮೆಂತೆ ಜಾಸ್ತಿ ಹಾಕ್ಬಿಟ್ರೆ ಕೈ ಬರುತ್ತೆ, ಅದಕ್ಕೆ ನೋಡ್ಕೊಂಡು ಹಾಕ್ಕೊಳ್ಳಿ. ಈಗ ನೀರನ್ನ ಹಾಕಿ ಚೆನ್ನಾಗಿ ತೊಳಿಬೇಕು. ಅಕ್ಕಿ ಮತ್ತು ಉದ್ದಿನಬೇಳೆನ ಪೂರ್ತಿ ಚೆನ್ನಾಗಿ ತೊಳ್ಕೊಬೇಕು. ಅದರಲ್ಲಿರೋ ಅಂಥ ಕೊಳೆ ಅಂತ ಅಂದರೆ ಕಸ ಎಲ್ಲ ಇರುತ್ತಲ್ಲ, ಅದೆಲ್ಲ ಹೋಗೋವರೆಗೂ 2 to 3 times ಚೆನ್ನಾಗಿ ತೊಳ್ಕೊಳ್ಳಿ. ಹಾಗೆ ನಿಮ್ಗೆ ಇನ್ನೊಂದು ಸಜೆಷನ್ ಏನಪ್ಪ ಅಂದರೆ, ಅಕ್ಕಿನ ತೊಳೆದಿರ್ತೀರಲ್ಲ, ಆ ನೀರನ್ನ ಚೆಲ್ಲೋ ಬದಲು ನಿಮ್ಮ ಮನೇಲಿ ಗಿಡಗಳಿದ್ದರೆ ಆ ಗಿಡಗಳಿಗೆ ಹಾಕಿ, ಗಿಡಗಳು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಆ್ಯಂಡ್ ತಲೆಗೆ ಸ್ನಾನ ಮಾಡಬೇಕಾದ್ರೆ ತಲೆಗೂ ಹಾಕ್ಕೊಂಡು ಸ್ನಾನ ಮಾಡಿದ್ರೆ ಕೂದಲು ತುಂಬ ಸ್ಟ್ರಾಂಗಾಗಿ ಬೆಳೆಯುತ್ತೆ. ನೋಡಿ, ಚೆನ್ನಾಗಿ ತೊಳೆದಿದ್ದೀನಿ ಒಂದು 3 ಟೈಮ್ಸು. ಇವಾಗ ಅಕ್ಕಿ ಮುಳುಗೋಷ್ಟು ನೀರನ್ನ ಹಾಕಿ ಇದನ್ನು ನಾನು ನೆನೆಸಿಟ್ಕೊತಿರೋದು ಬೆಳಗ್ಗೆ 10 ಗಂಟೆಗೆ. ಇಡ್ಲಿ ದೋಸೆಗೆ ಹಾಕ್ಬೇಕಾದ್ರೆ ಯೂಶ್ವಲಿ ನೀವು ಬೆಳಗ್ಗೆನೇ ನೆನೆಸಿಟ್ಕೋಬೇಕು, ರಾತ್ರಿ ರುಬ್ಕೋಬೋದು. ಈಗ ಒಂದು ಪ್ಲೇಟ್ ಕ್ಲೋಸ್ ಮಾಡಿದ್ದೀನಿ. ಇವಾಗ ನೈಟ್ ಒಂದು 9:30 ಆಗಿದೆ ಟೈಮು. ಇವಾಗ ರುಬ್ಕೋತಾ ಇದ್ದೀನಿ ನೋಡಿ. ಅವಲಕ್ಕಿನ ನೆನೆಸಿಟ್ಕೊಂಡಿದ್ದೆ ನೀರಲ್ಲಿ ಸ್ವಲ್ಪ, ಹಾಗೆ ಸ್ವಲ್ಪ ಅನ್ನ, ಇಷ್ಟನ್ನು ತಗೊಂಡು ನಾವು ಒಂದು ಜಾರ್ ತಗೊಂಡು ರುಬ್ಬಕ್ಕೆ ಸ್ಟಾರ್ಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಫಸ್ಟು ಜಾರಿಗೆ ನೆನೆಸಿಟ್ಕೊಂಡಿರೋಂಥ ಅಕ್ಕಿ ಮತ್ತು ಮೆಂತೆ ಉದ್ದಿನಬೇಳೆ ಎಲ್ಲನೂ ಹಾಕ್ತಾಯಿದ್ದೀನಿ. ಅದೆಲ್ಲ ಹಾಕಿದ್ಮೇಲೆ ಸ್ವಲ್ಪ ಅವಲಕ್ಕಿನ ನೀವು ಸಪ್ರೇಟಾಗಿ ನೆನೆಸಿಟ್ಕೋಬೇಕಾಗುತ್ತೆ. 1 ಕಪ್ಪಷ್ಟು ಅವಲಕ್ಕಿ ನೆನೆಸಿಟ್ಕೊಂಡ್ರೆ ಸಾಕು. ಅವಲಕ್ಕಿ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಸೂಪರ್ ಸಾಫ್ಟಾಗಿ ಬರುತ್ತೆ ಇಡ್ಲಿ ಕೂಡ. ಇಷ್ಟನ್ನು ಹಾಕಿ ಸ್ವಲ್ಪ ನೀರನ್ನ, ಅಂದರೆ ಅವಲಕ್ಕಿ ನೆನೆಸಿರೋ ಅಂಥ ನೀರನ್ನೇ ಹಾಕ್ತಿದ್ದೀನಿ. ಹಾಕಿ ರುಬ್ಕೋಬೇಕು. ಫುಲ್ ಸಾಫ್ಟ್ ಪೇಸ್ಟಾಗಿ ಮಾಡ್ತಾಯಿದ್ದೀನಿ ನೋಡಿ. ಹಾಗೆ ನಿಮ್ಗೆ ಇನ್ನೊಂದು ಸಜೆಷನ್ ಏನಂತ ಅಂದರೆ, ಈ ಹಿಟ್ಟನ್ನ ರುಬ್ಬಬೇಕಾದ್ರೆ ಜಾಸ್ತಿ ನೀರು ಹಾಕೋಕ್ಕೆ ಹೋಗಬೇಡಿ, ಸ್ವಲ್ಪ ನೀರು ಹಾಕಿದರೆ ಸಾಕು. ತುಂಬ ತೆಳುವಾಗೆಲ್ಲ ಹಿಟ್ಟನ್ನ ಮಾಡ್ಕೊಳಕ್ಕೆ ಹೋಗ್ಬಾರ್ದು, ಸ್ವಲ್ಪ ಥಿಕ್ನೆಸ್ ಇರಬೇಕು. ನಾನು ತೋರಿಸ್ತಿದ್ದೀನಲ್ಲ, ಇಷ್ಟಿದ್ರೆ ಸಾಕು. ಇವಾಗ ಕ್ಲೋಸ್ ಮಾಡಿ ಓವರ್ ನೈಟ್ ಆದಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು ನೋಡಿ ಎಷ್ಟು ಚೆನ್ನಾಗಿ ಉಕ್ಕಿದೆ. ಈ ಥರ ಹಿಟ್ಟು ಎಷ್ಟು ಚೆನ್ನಾಗಿ ಉಕ್ಕಿರುತ್ತೋ ಅಷ್ಟು ಚೆನ್ನಾಗಿ ಇಡ್ಲಿ ಬರುತ್ತೆ. ಇವಾಗ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಸೌಟ್ ತಗೊಂಡು ಆದಷ್ಟು ಮಿಕ್ಸ್ ಮಾಡ್ಕೊಳ್ಳಿ.
ಚೆನ್ನಾಗಿ ಅದನ್ನು ಪೂರ್ತಿ ಇಷ್ಟು ದಪ್ಪ ಕನ್ಸಿಸ್ಟೆನ್ಸಿ ಅನ್ನಿಸ್ತಾ ಇದೆ ಅಲ್ವಾ, ಕರೆಕ್ಟಾಗಿ ದೋಸೆ ಇಡ್ಲಿಗೆ ಎಷ್ಟು ಬೇಕೋ ಆ ಕನ್ಸಿಸ್ಟೆನ್ಸಿ ಬರೋವರೆಗೂ ಮಿಕ್ಸ್ ಮಾಡ್ಕೊಳ್ಳಿ. ನೀರೇನೂ ಹಾಕಕ್ಕೆ ಹೋಗಬೇಡಿ, ಅದೇ ನಾರ್ಮಲಾಗೆ ಮಿಕ್ಸ್ ಮಾಡ್ತಾ ಇರಿ, ಸರಿ ಹೋಗುತ್ತೆ ಕನ್ಸಿಸ್ಟೆನ್ಸಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕಾನ್ನ ಆನಲ್ಲಿ ಇಟ್ಕೊಳ್ಳಿ. ಇವಾಗ ಇಡ್ಲಿ ಪ್ಲೇಟ್ಗಳೆಲ್ಲನೂ ತೆಗೆದು ಅದಕ್ಕೆ ಎಣ್ಣೆನ ಹಚ್ತಾ ಇದ್ದೀನಿ. ತುಂಬ ಈಸಿಯಾಗಿ ಬಿಗಿನರ್ಸ್ ಆದರೂ ಸಿಂಪಲ್ಲಾಗಿ ಮಾಡ್ಕೋಬೋದು ಇಡ್ಲಿನ, ಜಾಸ್ತಿ ತಲೆನೋವೇ ಇಲ್ಲ. ನನಗೆ ಅಡುಗೆನೇ ಬರಲ್ಲ ಏನು ಮಾಡೋದು ಅಂತ ಯೋಚನೆ ಮಾಡೋರು ಕೂಡ ಈಸಿಯಾಗಿ ಈ ಇಡ್ಲಿನ ಮಾಡ್ಕೋಬೋದು. ಸೇಮ್ ಹೋಟೆಲಲ್ಲಿ ಎಷ್ಟು ಸಾಫ್ಟಾಗಿರುತ್ತೆ ಅದೇ ರೀತಿ ಮನೆಯಲ್ಲೇ ಮಾಡ್ಕೋಬೋದು. ಒಂದು ಸತಿ ನೀವೂ ಟ್ರೈ ಮಾಡಿ ಕಮೆಂಟಲ್ಲಿ ತಿಳಿಸಿ ಹೇಗೆ ಬಂದಿತ್ತು ಅಂತ. ಚೆನ್ನಾಗಿ ಎಲ್ಲ ಪ್ಲೇಟಿಗೂ ಎಣ್ಣೆ ಹಾಕಿದ್ಮೇಲೆ ಬ್ಯಾಟಲ್ನ ಹಾಕ್ತಾಯಿದ್ದೀನಿ. ನೋಡಿ, ಹಿಟ್ಟನ್ನು ಚೆನ್ನಾಗಿ ಹಾಕ್ಕೋಬೇಕು ಒಂದೊಂದಕ್ಕೇ. ನನಗಂತೂ ಇಡ್ಲಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅದರಲ್ಲೂ ಸಾಫ್ಟಾಗಿ ಮಲ್ಲಿಗೆ ಇಡ್ಲಿ ತಿಂತಾಯಿದ್ರೆ ಆಹಾ ಕಳೆದೋಗ್ಬಿಡ್ತೀವಿ. ಇದ್ರ ಜೊತೆ ಒಳ್ಳೆ ಕಾಂಬಿನೇಷನ್ ಅಂತ ಅಂದರೆ ಖಾರ ಖಾರವಾಗಿರೋ chutney ಮತ್ತು ತುಪ್ಪ, ಸಕ್ಕತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ಎಲ್ಲ ಪ್ಲೇಟ್ಗಳಿಗೂ ಹಾಕಬೇಕು. ನೋಡಿ, ಹಾಕ್ತಾಯಿದ್ದೀನಿ ಎಲ್ಲದಕ್ಕೂ ಎಣ್ಣೆನ ನೀವು ಕೈಯಲ್ಲಾದರೂ ಹಚ್ಕೋಬೋದು. ನಮ್ಮಲ್ಲಿ ಬ್ರಷ್ ಇದೆ ಅಂತ ನಾನು ಬ್ರಷ್ ಯೂಸ್ ಮಾಡ್ತಾಯಿದ್ದೀನಿ ಅಷ್ಟೇ. ಕೈಯಲ್ಲಿ ಹಚ್ಚಿದ್ರೂ ಕ್ಲೀನಾಗಿ ಪೂರ್ತಿ ಎಡ್ಜಿಗೆಲ್ಲನೂ ಪ್ರಾಪರಾಗಿ ಹಚ್ಕೊಂಡ್ರೆ ಆಗುತ್ತೆ. ಇವಾಗ ಇಡ್ಲಿ ಪಾತ್ರೆಗೆ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಒಂದೆರಡು ಗ್ಲಾಸ್ ಅಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ನೋಡಿಕೊಂಡು ಹಾಕ್ಕೊಳ್ಳಿ, ತೀರಾ ಜಾಸ್ತಿನೂ ಹಾಕಕ್ಕೆ ಹೋಗ್ಬೇಡಿ. ಆದರೆ ನೀರು ಕಮ್ಮಿ ಆದರೆ ಕರೆಕ್ಟಾಗಿ ಬೇಯಲ್ಲ ಇಡ್ಲಿ. ನೀರು ಮಾತ್ರ ತೀರಾ ಜಾಸ್ತಿನೂ ಬೇಡ, ಕಡಿಮೆನೂ ಬೇಡ, ನೋಡ್ಕೊಂಡು ಒಂದೆರಡು ಗ್ಲಾಸ್ ಹಾಕ್ಕೊಂಡ್ರೆ ಸಾಕು. ಇವಾಗ ಇಡ್ಲಿ ಪಾತ್ರೆ ಒಳಗೆ ಇಡ್ತಾ ಇದ್ದೀನಿ ನೋಡಿ. ಇದೆಲ್ಲ ಇಟ್ಬಿಟ್ಟು ಒಂದು ಲಿಡ್ನ ಕ್ಲೋಸ್ ಮಾಡ್ಕೋಬೇಕಾಗತ್ತೆ. ಅದೇ ಇಡ್ಲಿ ಪಾತ್ರೆಯ ಕ್ಯಾಪ್ ಇರುತ್ತಲ್ಲ, ಆ ಕ್ಯಾಪ್ನ ಕ್ಲೋಸ್ ಮಾಡಿ. ಕಮ್ಮಿ ಜನ ಇದ್ದೀರಾ ಅಂತ ಅಂದರೆ ಒನ್ ಟ್ರಿಪ್ ಇಡ್ಲಿಗೆ ಇಟ್ಟರೆ ಸಾಕು. ಬಟ್ ನೀವು ಜಾಸ್ತಿ ಜನ ಇದ್ದೀರಾ ಅಂತಂದರೆ ಒಂದು 2 to 3 trips ಇಟ್ಕೊಂಡ್ರೆ ಆಗುತ್ತೆ. ಒಂದು 20 to 25 minutes ಚೆನ್ನಾಗಿ ಬೆಂದರೆ ಸಾಕು, ಜಾಸ್ತಿ ಹೊತ್ತೇನು ಬೇಡ. ಆರಾಮಾಗಿ ಆ ಟೈಮಲ್ಲೇ ಬೆಂದ್ಬಿಡುತ್ತೆ. ಬೆಳಗ್ಗೆ ಎದ್ದು ಮಕ್ಕಳು ಸ್ಕೂಲಿಗೆ ಕಳಿಸ್ಬೇಕು, ಹಸ್ಬೆಂಡ್ ಆಫೀಸ್ಗೆ ಹೋಗ್ತಾರೆ ಅಂತಂದರೆ ನೀವು ತುಂಬ ಈಸಿಯಾಗಿ ಬೇಗ ಮಾಡ್ಕೊಳ್ಳೋ ಅಂಥ ಟಿಫನ್ ಇದು. ನೋಡಿ, ಸಖತ್ತಾಗಿ ಬಂದಿದೆ. ಇವಾಗ ತೆಗೆದು ಕೂಡ ತೋರಿಸ್ತೀನಿ ನಾನು ನಿಮಗೆ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಒಂದು ಸತಿ ನೀವು ಟ್ರೈ ಮಾಡಿ ಮನೇಲಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನಿಮಗೆ ಎಲ್ಲ ವೀಡಿಯೋದಲ್ಲಿ ಹೇಳ್ತಾನೆ ಇರ್ತೀನಿ, ದಯವಿಟ್ಟು ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ. ನೋಡಿ, ಎಷ್ಟು ಸಾಫ್ಟಾಗಿದೆ ಇಡ್ಲಿ ಅಂತ. ಚಿಕ್ಕ ಮಕ್ಕಳಿಗೆ ಈ ಥರ ಇಡ್ಲಿನ ಆರಾಮಾಗಿ ತಿನ್ನಿಸ್ಬೋದು. 2ರಿಂದ 3 ಇಡ್ಲಿನ ಈಸಿಯಾಗೆ ತಿಂದ್ಬಿಡ್ತಾರೆ ಮಕ್ಕಳು. ತಿಂಡಿ ತಿನ್ನಲ್ಲ, ಹಠ ಮಾಡ್ತಾರೆ ಅನ್ನೋರಿಗೆಲ್ಲ ಇದು ಬೆಸ್ಟ್ ಸೊಲ್ಯೂಷನ್ ಅಂತಲೇ ಹೇಳ್ಬೋದು. ಬೆಸ್ಟ್ ಟಿಫನ್ ಇಡ್ಲಿ ಮಾತ್ರ. ಆರಾಮಾಗಿ ಬಾಯಲ್ಲಿಟ್ಟರೆ ಕರ್ಗೋಗ್ತಾ ಇದೆ ನೋಡಿ, ಅಷ್ಟು ಚೆನ್ನಾಗಿದೆ ಇಡ್ಲಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮಗಿಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, subscribe to Sangeetha Pakashale and also share with your friends and family. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು.